ಎಲ್ ಶೇಪ್ ಮಾತ್ರ ಮಾಡಬೇಕು, ಸಾಯಂಕಾಲ ಅಷ್ಟರಲ್ಲಿ ಆಗೋಗುತ್ತೆ. 15 ಜನ ಲೇಬರ್ ಅವರೇ. ಇನ್ನೊಂದು ಬಂದು ಒಂದು ಕಲ್ಲಿಂದ ಕಲ್ಲಿಗೆ 6 ಅಡಿ ಗ್ಯಾಪ್ ಇರುತ್ತೆ. ಈ ಥರ ಮಾಡಿದ್ರೆ ಕಸ್ಟಮರು ಸ್ವಲ್ಪ ಖುಷಿ ಪಡ್ತಾರೆ, ಚೆನ್ನಾಗಾಗೈತೆ ವರ್ಕು ಅಂತ. ನಾವು ಒಂದು 30-40 ವರ್ಷ ಗಂಟು ಕಲ್ಲೇನೂ ಆಗಲ್ಲ. ದಾರ ಏನಕ್ಕೋಸ್ಕರ ಕಟ್ಕೊಳ್ಳೋದು ಅಂದರೆ ಫುಲ್ ಲೆವೆಲ್ ಇರುತ್ತೆ, ಒಂದೇ ಲೆವೆಲ್ ಒಂದೇ ಟಾಪ್ ಲೆವೆಲ್ ಇರುತ್ತೆ.
ಸರಿ,
ಹಾಗಾಗಿ ಇದೊಂದು ನಮ್ಮ ಸ್ನೇಹಿತರದ್ದು ಇದನ್ನು ಮಾಡ್ಸೋಕೆ ಹೇಳಿ ಇದನ್ನು ಇವತ್ತು ಕಲ್ಲು ಇಟ್ಬಿಟ್ರೆ ಮೋಸ್ಟ್ಲಿ ನಾಳೆ ತಂತಿ ಆಗ 3 ದಿವಸಕ್ಕೆ 2 ಎಕರೆ ಮಾಡಿಕೊಡ್ತಾ ಇದ್ದಾರೆ.
ಓಕೆ. ಹ್ಞೂ ಹ್ಞೂ
ಟೈಮ್ ಟೈಮಿಗೆ ಮಾಡಿಕೊಡ್ತಾ ಇದ್ದಾರೆ.
ಇದ್ದಾರೆ ಟೈಮ್.
ಸರ್ ಇದು ಟಾಟಾ ಮೆಸ್ಸು, ಟಾಟಾ ತಂತಿ, 8 ಅಡಿ ಕಲ್ಲು, 6 ಅಡಿ ಮೆಶ್ಶು, 4 ಲೇಯರ್ ತಂತಿ ಬಂದೈತೆ. ಒಂದು 30ರಿಂದ 40 ವರ್ಷ ಸೇಫ್ಟಿ ಇರುತ್ತೆ. ಒಂದು ಸೆಕ್ಯೂರಿಟಿ ತರ 24 ಅವರ್ ಕೆಲಸ ಮಾಡ್ತಾ ಇರುತ್ತೆ. ಸರ್ ಇಲ್ಲಿ ನೋಡ್ತಾ ಇದ್ರಲ್ಲ ಕಲ್ಲು ಯಾವ ತರ ಟೈಟಲ್ ಐತೆ ಅಂತ. ಇನ್ನೂ ಒಂದ್ ಇಬ್ಬರು ಸೇರ್ಕೊಂಡು ಅಲ್ಲಾಡ್ಸಿದ್ರು ಫುಲ್ ಟೈಟ್ ಇರುತ್ತೆ ಕಲ್ಲು. ಇನ್ನೊಂದು ಈ ಶಾರ್ಪ್ನೆಸ್ ಏನಕ್ಕೆ ಅಂದ್ರೆ, ಈ ಶಾರ್ಪ್ನೆಸ್ ಇರೋದ್ರಿಂದ ಮೇಲೆ ಯಾರೇ ಹತ್ತಕ್ಕೆ ಆಗ್ಲಿ ಬರೋದೇ ಆಗ್ಲಿ ಆಗಲ್ಲ. ಇವಾಗ ಸುತ್ತು ನಾವು ಫೆನ್ಸಿಂಗ್ ಹಾಕಿದೀವಿ, ಫ್ರಂಟಲ್ಲಿ ಕಾಂಪೌಂಡ್ ವಾಲು, ಗೇಟ್ ಹಾಕ್ಸ್ಕೊಂಡ್ರೆ ಇವಾಗ ಅವ್ರ ಓನರ್ ಬಂದು ಓಪನ್ ಮಾಡಿರೋದಕ್ಕೆ ನಾವು ಒಳಗೆ ಹೋಗಿದ್ವಿ, ಇಲ್ಲಾಂದ್ರೆ ನಾವು ಒಳಗೆ ಹೋಗಕ್ಕಾಯ್ತಾ ಇರಲ್ಲ. ಅತಿ ಕಮ್ಮಿ ಬೆಲೆಯಲ್ಲಿ, ನನ್ನಷ್ಟು ಕಮ್ಮಿ ಬೆಲೆಯಲ್ಲಿ ಯಾರು ಮಾಡ್ಕೊಳ್ಳಲ್ಲ ಸರ್. ಒಂದು ಸತಿ ಕಾಲ್ ಮಾಡಿದ್ರೆ ನನಗೆ ಅವ್ರು ಬೇರೆಯವ್ರು ಕಾಲೇ ಮಾಡಬಾರ್ದು, ಆ ಥರ ಕೊಟೇಶನ್ ಕೊಡ್ತೀನಿ ನಾನು. ನಾವು ವಿಸಿಟ್ ಮಾಡಿ ಅಳತೆ ಮಾಡಿ ಇಷ್ಟು ಕಲ್ಲು ಬೀಳುತ್ತೆ ಅಂತ ಹೇಳಿದ್ಮೇಲೆ ಅವ್ರು ಓಕೆ ಅಂದರೆ ಹೋಗಿ ಕೆಲಸ ಸ್ಟಾರ್ಟ್ ಮಾಡ್ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಪ್ರೈಸಲ್ಲಿ ಮಾಡಿಕೊಡ್ತಾರೆ.
ಒಂದು 10 ರೂಪಾಯಿ ಕಮ್ಮಿ ಆದರೂ ಮಾಡ್ಕೊಡ್ತೀನಿ ಸರ್ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ.
ಬಟ್ ಏನಂದರೆ ನೀವು ಕೊಡೋ ದುಡ್ಡು ಮಾತ್ರ ಇರಲ್ಲ, ಮಾಡಿಕೊಟ್ಟಿರೋ ಕೆಲಸ ಮಾತ್ರ ಶಾಶ್ವತ ಉಳಿಯುತ್ತೆ ಅಂತ ಹೇಳ್ತೀನಿ. ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸುಮಾರು ಜನ ಸೈಟ್ಗಳಿಗಾಗಿರಲಿ ಜಮೀನುಗಳಿಗಾಗಲಿ ಏನಾದರೂ fencing work ಏನಾದ್ರು ಮಾಡಿಸ್ತಾ ಇದ್ದಾರೆ. ಸೊ ರವಿ ನಮ್ಮ ಜೊತೆ ಜಾಯ್ನ್ ಆಗ್ತಾರೆ. ಸೊ ಇವರು ಮೂಲತಃ ಮದ್ದೂರವರೇ. ಸೊ ಬರೀ ನಿಮಗೆ ಮದ್ದೂರು ಅಲ್ಲದೆ ನಿಮಗೆ ಆಲ್ ಓವರ್ ಕರ್ನಾಟಕ ಎಲ್ಲೇ ಇದ್ರೂ ನೀವು ಏನಾದರೂ fencing work ಏನಾದ್ರು ಮಾಡಿಸ್ಬೇಕು ಅಂತ ಹೇಳಿದ್ರೆ, ಸೊ ನಿಮ್ಮ ಜಮೀನುಗಳಿಗೆ ಏನಾದರೂ ಸೇಫ್ಟಿ ಏನಾದ್ರು ಮಾಡಿಸ್ಬೇಕು ಅಂತ ಹೇಳಿ ಬಂದಾಗ ರವಿ ಅವ್ರನ್ನ ಭೇಟಿ ಮಾಡಿಸ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ ಸರ್, ಚೆನ್ನಾಗಿದ್ದೀವಿ ಸರ್.
ಇವತ್ತು ನಡೀತಿರೋದು ಎಲ್ಲಿ ಸರ್ ಈ ಲೊಕೇಶನ್? ಇದು
ಸರ್ ಇದು ಬಂದು ಮದ್ದೂರು ತಾಲೂಕು ಕದ್ಲೂರು ಅನ್ನೋ ಹತ್ರ ಬಸ್ ಸ್ಟಾಪ್ ಹತ್ರ ನಡೀತೈತೆ ಸರ್ ವರ್ಕು.
ಹ್ಞೂ ಹ್ಞೂ ನಡೀತಿದೆ. ಈಗ ತುಂಬ ಜನ ಅನ್ಕೊಂತಾರೆ ಬರೀ ಮದ್ದೂರು ಸರೌಂಡಿಂಗು ಚನ್ನಪಟ್ಟಣ ಅಲ್ಲೇ ಬರೀ ಮಾಡ್ತೀರಾ, ಬೇರೆ ಕಡೆ
ಹಾಂ ಹೌದು ಹೌದು ಸರ್, ಹೌದು ಸರ್. ಇಲ್ಲ ಇಲ್ಲ, ನಾವು ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದರೂ ಮಾಡ್ತೀವಿ ಸರ್.
ಆಲ್ರೆಡಿ ಮಾಡಿದ್ದೀರಾ?
ಹಾಂ ಮಾಡಿದ್ದೀನಿ ಸರ್, ಬಳ್ಳಾರಿ ಗಂಟು ಹೋಗಿ ಮಾಡಿದ್ದೀನಿ.
ಎಷ್ಟು ಮಾಡಿದ್ದೀರಾ?
ಒಂದು 300-400 ಗಂಟು ಕೆಲಸ ಮಾಡಿದ್ದೀನಿ ನಾನು, ಮಾಡಿಸ್ಕೊಡ್ತೀನಿ ಸರ್.
ಓ, ಮಾಡಿಸ್ಕೊಡ್ತೀರಾ? ಈಗ ಸುಮಾರು ಜನ ಅನ್ಕೋಬೋದು ಬರೀ ಇವಾಗ ಎಕರೆ ಎಕರೆ ನೀವು ಮಾಡ್ತಾ ಇದ್ದೀರಾ ಅನ್ಕೊಳ್ಳಿ, ಅವ್ರದ್ದು ಒಂದು ಅರ್ಧ ಕುಂಟೆ ಇರುತ್ತೆ, ಎಲ್ಲೋ ಇರುತ್ತೆ ಬೇರೆ ಕಡೆ ಎಲ್ಲಾದರೂ.
ಹಾಂ ಹೌದು ಹೌದು ಸರ್. ಹಾಂ ಅರ್ಧ ಕುಂಟೆ ಪ್ರತಿಯೊಂದು ಒಂದು ಸೈಟ್ಗಾದರೂ ಮಾಡಿಕೊಡ್ತೀನಿ ಸರ್.
ಇವತ್ತು ನಡೀತಿರೋ ಏನು ವರ್ಕ್ ಇದು?
ಸರ್ ಇದು ತಂತಿ ವರ್ಕು ಸರ್. ಹಾಂ ಹೌದು ಸರ್.
ತಂತಿ ವರ್ಕು. ಏನೇನು ವರ್ಕ್ ಮಾಡ್ತಾರೆ ತಂತಿ ವರ್ಕ್ ಆಗಲಿ ಬೇರೆ ಬೇರೆ?
ಸರ್ ತಂತಿ ಬರುತ್ತೆ, ಅದರಲ್ಲಿ ಡೈಮಂಡ್ ಮೆಶ್ ಬರುತ್ತೆ, ಕಾಂಪೌಂಡ್ ವಾಲ್ ಬರುತ್ತೆ, ಮೂರು ಬರುತ್ತೆ ಸರ್.
ಹ್ಞೂ
ಮೂರು ವರ್ಕು ಮಾಡಿಕೊಡ್ತೀನಿ.
ಓಕೆ. ಏನು ವಾರಂಟಿಗೆ?
ಒಂದೊಂದು ವರ್ಕ್ಗೆ ಒಂದೊಂದು ಥರ ರೇಟ್ ಇರುತ್ತೆ.
ಸೊ ಇವತ್ತು ಒಂದು ಸ್ವಲ್ಪ ತಿಳಿಸ್ಕೊಂಡು ಹೋಗ್ಬಿಡೋಣ, ತೋರಿಸ್ಕೊಂಡು ಹಾಗೆ ಹೋಗ್ಬಿಡೋಣ, ನಿಮ್ಮ ವರ್ಕ್ ಹೇಗೆ ನಡೆಯುತ್ತೆ, ಯಾವ ಥರ ಪ್ರೊಸೆಸಿಂಗ್ ಇರುತ್ತೆ ಅನ್ನೋದು ತೋರಿಸ್ಕೊಂಡ್ಬಿಡೋಣ.
ಹಾಂ ಓಕೆ ಸರ್. ಹಾಂ ಹಾಂ ಓಕೆ ಸರ್, ತೋರಿಸ್ತೀನಿ ಸರ್ ಇವಾಗ.
ಎಸ್, ಬನ್ನಿ.
ಸರ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು 1 ಎಕರೆ ಜಮೀನು, 250 ಕಲ್ಲೈತೆ. ಯಾವ ಥರ ವರ್ಕ್ ನಡೀತೈತೆ ಅಂದರೆ, ಆವಾಗಲೇ ಎಲ್ ಶೇಪ್ಗೆ ಕಲ್ಲು ಬಿಟ್ಟವ್ರೆ, ಇನ್ನು ಎಲ್ ಶೇಪ್ ಮಾತ್ರ ಮಾಡಬೇಕು. ಸಾಯಂಕಾಲ ಅಷ್ಟರಲ್ಲಿ ಆಗೋಗುತ್ತೆ. 15 ಜನ ಲೇಬರ್ ಅವರೇ ನಮ್ಮ ಹತ್ರ. ನೋಡ್ತಾ ಇದ್ದೀರಲ್ಲ ಯಾವ ಥರ ವರ್ಕ್ ಬೇಗ ಮಾಡ್ತಾರೆ ಅಂತ.
ಈ ಥರದಲ್ಲಿ ಮಾಡ್ಕೊಡ್ತೀವಿ ನಾವು. ಪ್ರತಿ ಒಂದು ಕಲ್ಲು ಅಡಿ ಗುಂಡಿ ಹೋಗುತ್ತೆ, 5 ಅಡಿ ಮೇಲೆ ಉಳ್ಕೊಳ್ಳುತ್ತೆ, 7 ಅಡಿ ಕಲ್ಲು. ಇನ್ನೊಂದು ಬಂದು ಒಂದು ಕಲ್ಲಿನ ಕಲ್ಲಿಗೆ 6 ಅಡಿ ಗ್ಯಾಪ್ ಇರುತ್ತೆ ಪ್ರತಿಯೊಂದು ಜಾಗದಲ್ಲೂ. ಆಮೇಲೆ ಮೂಲೆಯಲ್ಲೆಲ್ಲ ಬಂದು ಡಬಲ್ ಕಲ್ಲು ಕೊಟ್ಟಿರ್ತೀವಿ. ಡಬಲ್ ಕಲ್ಲು ಏನಕ್ಕೋಸ್ಕರ ಕೊಡ್ತೀವಿ ಅಂದ್ರೆ ಆ ಕಡೆ ಪ್ರೆಜರ್ ಈ ಕಡೆ ಪ್ರೆಜರು ಇದ್ರ ಮೇಲೆ ಕುತ್ಕೊಳ್ಳುತ್ತೆ, ಅದರಿಂದ ಇದು ಡಬಲ್ ಕಲ್ ಕೊಡ್ತೀವಿ. ಇದು ಕೊಡೋ ಅಷ್ಟು ಫುಲ್ ಸೇಫ್ಟಿ ಇರುತ್ತೆ. ಆ ಕಡೆ ಈ ಕಡೆ ಸಪೋರ್ಟ್ ಕಲ್ ಕೊಡ್ತೀವಿ. 8 ಕಲ್ಗೆ 2 ಸಪೋರ್ಟ್ ಕಲ್ ಕೊಡ್ತಾ ಇರ್ತೀವಿ. ಸಪೋರ್ಟ್ ಕಲ್ ಏನಕ್ಕೋಸ್ಕರ ಕೊಡ್ತಾರೆ ಅಂದ್ರೆ ಬಂದೋಬಸ್ತ್ ಇರುತ್ತೆ, ಅದಕ್ಕೋಸ್ಕರ ಕೊಡ್ತೀವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಯಾವ ಥರ ಹುಡುಗರು ಟೈಟ್ ಮಾಡ್ತಾರೆ ಅಂತ, ಒಂದೇ ಶಿಸ್ತು ಒಂದೇ ಲೆವೆಲಲ್ಲಿ ಐತೆ ವರ್ಕ್ ಎಲ್ಲ. ಈ ಥರ ಮಾಡಿದ್ರೆ ಕಸ್ಟಮರು ಸ್ವಲ್ಪ ಖುಷಿ ಪಡ್ತಾರೆ, ಚೆನ್ನಾಗಾಗೈತೆ ವರ್ಕು ಅಂತ. ನಮ್ದು ಕಲ್ ಸೈಜ್ ಬಂದು ಸರ್, ದಪ್ಪ ಬಂದು 4 ಇಂಚ್ ಇರುತ್ತೆ, ಅಗಲ ಬಂದು 5 ಇಂಚ್ ಇರುತ್ತೆ. ಪ್ರತಿಯೊಂದು ಕಲ್ಲು ಏನು ಶಿಸ್ತಿರುತ್ತೋ ಅದೇ ಇರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಸರ್, ಇಲ್ಲಿ ಗುಂಡಿ ಬಂದು 2 ಅಡಿ ಗುಂಡಿ ಐತೆ. ನಾವು ಒಂದು 30-40 ವರ್ಷ ಗಂಟು ಕಲ್ಲೇನೂ ಆಗಲ್ಲ, ಗಾಳಿನೇ ಆಗಲಿ ಇಲ್ಲಾಂದ್ರೆ ಒಂದು ಕುರಿನ ದನನೇ ಆಗಲಿ ಏನು ಬಂದು ಟಚ್ ಆದ್ರೂ ಕಲ್ಲು ಬೀಳಲ್ಲ, ಹಂಗೆ ಇರುತ್ತೆ, ಬಂದೋಬಸ್ತ್ ಇರುತ್ತೆ. ಅದಕ್ಕೋಸ್ಕರ 2 ಅಡಿ ಗುಂಡಿ ಹೊಡಿತೀವಿ ನಾವು. ಇನ್ನೊಂದು ನಮ್ಮ ಹತ್ರ ಏನಕ್ಕೋಸ್ಕರ ಕೆಲಸ ಮಾಡಿಸ್ಕೋಬೇಕಂದ್ರೆ ನಾವು ಅತಿ ಕಮ್ಮಿ ಬೆಲೆಯಲ್ಲಿ ಕೆಲಸ ಮಾಡ್ಕೊಡ್ತಾ ಇದ್ದೀವಿ ಸರ್. ಇದು ಬಂದು 6 ಲೇಯರ್ ತಂತಿ ಬರುತ್ತೆ. ಜಾಸ್ತಿ ಬೇಕು ಅಂದ್ರೆ 7 ಲೇಯರ್ ಬೇಕು, 8 ಲೇಯರ್ ಬೇಕು ಅಂದ್ರೆ ಅದು ಸ್ವಲ್ಪ ಅಮೌಂಟ್ ಕಾಸ್ಟ್ ಜಾಸ್ತಿ ಆಗುತ್ತೆ. ಆ ಥರದಿಂದ ವರ್ಕ್ ಮಾಡ್ಕೊಡ್ತಾ ಇದೀವಿ. ತಿರ್ಗಿ ಇನ್ನೊಂದು 10 ಕಲ್ಗೆ ಒಂದ್ಸತಿ ದಾರ ಕಟ್ಕೋತೀವಿ, ಅಲ್ಲಿಂದ ಇಲ್ಲಿಗೆ ಲೆವೆಲ್ ಇರಲಿ ಅಂತ. ಇವಾಗ ಇಲ್ಲಿ ಕಟ್ಕೋತಾವ್ರಲ್ಲ ಈ ತರ ಇರುತ್ತೆ. ದಾರ ಏನಕ್ಕೋಸ್ಕರ ಕಟ್ಕೊಳ್ಳೋದು ಅಂದ್ರೆ ಫುಲ್ ಲೆವೆಲ್ ಇರುತ್ತೆ, ಒಂದೇ ಲೆವೆಲ್ ಒಂದೇ ಟಾಪ್ ಲೆವೆಲ್ ಇರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ಅಲ್ಲಿಂದ ಇಲ್ಲಿ ಗಂಟುವೆ ಯಾವ ತರ ವರ್ಕ್ ನಡೀತಾ ಇದೆ ಅಂತ ಈ ತರದಲ್ಲಿ ಇರುತ್ತೆ. ದಾರ ಕಟ್ಕೊಂಡು ದಾರ ಕಟ್ಕೊಂಡು ಲೆವೆಲ್ ಕೊಟ್ರೆ ನೀಟಾಗಿ ಬರುತ್ತೆ, ಕಸ್ಟಮರ್ಗೂ ಖುಷಿ ಆಗುತ್ತೆ. ಅದಕ್ಕೋಸ್ಕರ ದಾರ ಕಟ್ಟಿ ನೀಟಾಗಿ ಲೆವೆಲ್ ಕೊಡ್ತಾ ಇದ್ದೀವಿ
ಸೊ ಬನ್ನಿ, ನಿಮಗೆ ಜಮೀನು ಓನರು ಸರು ಇದ್ದಾರೆ. ಸೊ ಅವ್ರನ್ನ ಮಾತಾಡ. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ರವಿಶಂಕರ್ ಅಂತ, ಅದೇ ಗ್ರಾಮದವರು, ಯಮ್ಮನಹಳ್ಳಿ ಗ್ರಾಮದವರು.
ರವಿ. ಹೇಗೆ ಸರ್ ಪರಿಚಯ ನಿಮಗೆ?
ಇವರು ರವಿಯವರು ನಮ್ಮ ಸ್ನೇಹಿತರೊಬ್ಬರು, ಇನ್ನೊಬ್ಬರು ರವಿಶಂಕರ್ ಅಂತ ಚಾಮರಾಜರಿದ್ದಾರೆ.
ಹಾಂ
ಅವ್ರ ಕಡೆ ಈ ಥರ ನಾನು ಫೆನ್ಸ್ ಮಾಡಿಸ್ಬೇಕು ಅಂತೇಳಿ ನಾನು ಒಂದು ಸ್ವಲ್ಪ ಅವ್ರ ಹತ್ರ ಮಾತಾಡಿದಾಗ ನಮ್ಮ ಸ್ನೇಹಿತರು ಇದ್ದಾರೆ, ಸ್ವಲ್ಪ ರೀಸನಬಲ್ ರೇಟಾಗಿ ಮಾಡಿಕೊಡ್ತಾರೆ ಅವರು, ಇದಾಗಿ ಮಾಡೋ ಟೈಮ್ ಟೈಮಿಗೆ ಮಾಡಿಕೊಡ್ತಾರೆ ಅಂತಂದಾಗ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ನಂಬರ್ ತೊಗೊಂಡು ಅವರು ಇವ್ರು ಕಾಂಟ್ಯಾಕ್ಟ್ ಮಾಡಿ ನಮಗೆ ಇವ್ರನ್ನ ಪರಿಚಯ ಇದು
ಹಾಂ ಹಾಂ ಓಕೆ. ಆನ್ ಟೈಮಿಗೆ ಹೇಳಿ ಟೈಮ್ಗೆ ಮಾಡಿಕೊಡ್ತಿದ್ದಾರಾ?
ಮಾಡಿಕೊಡ್ತಾ ಇದ್ದಾರೆ. ಬಂದಿದ್ದಾರೆ, ತೊಂದರೆ ಏನಿಲ್ಲ, ಮಾಡಿಕೊಡ್ತಾ ಇದ್ದಾರೆ.
ಸರಿ, ಯಾವತ್ತು ಮುಗಿಸ್ಕೊಡ್ತೀರ ಅಂತ ಹೇಳಿದ್ರು ಸರ್ ಇವತ್ತು?
ಇವಾಗ ನಮ್ಮದು ಅಲ್ಲೊಂದು ಬೇರೆ ಕಡೆ 1 ಎಕರೆ ಮಾಡಿದ್ದಾರೆ, ಅದು ನೆನ್ನೆ ಮಾಡಿದ ಕಲ್ಲೆಲ್ಲ ನೆಟ್ಟು ಎಲ್ಲ ಇವತ್ತು ತಂತಿ ಹಾಕಬೇಕಾಯ್ತು.
ಹ್ಞೂ ಹಾಂ
ತಂತಿ ಬರೋದೇನೋ ಸ್ವಲ್ಪ ಲೇಟ್ ಅಂತೇಳಿ ಅಂಗಡಿ ಓಪನ್ ಮಾಡೋದು ಸ್ವಲ್ಪ ಲೇಟ್ ಆಗ್ತು.
ಸರಿ,
ಹಾಗಾಗಿ ಇದೊಂದು ನಮ್ಮ ಸ್ನೇಹಿತರದ್ದು ಇದನ್ನು ಮಾಡ್ಸೋಕೆ ಹೇಳಿ ಇದನ್ನು ಇವತ್ತು ಕಲ್ಲು ಇಟ್ಬಿಟ್ರೆ ಮೋಸ್ಟ್ಲಿ ನಾಳೆ ತಂತಿ ಆಗ 3 ದಿವಸಕ್ಕೆ 2 ಎಕರೆ ಮಾಡಿಕೊಡ್ತಾ ಇದ್ದಾರೆ.
ಓಕೆ. ಹ್ಞೂ ಹ್ಞೂ ಪರವಾಗಿಲ್ಲ.
ಹಾಂ, ಲೇಬರ್ ಇದ್ದಾರೆ, 14 ಜನ ಲೇಬರ್ ಇದ್ದಾರೆ.
ಲೇಬರ್ ಜನ ತುಂಬ ಜನ ಇದ್ದಾರೆ, ಕೆಲಸ ಪಟ ಪಟ ಅಂತ ಮಾಡ್ತಿದ್ದಾರೆ ಟೈಮ್ ಟೈಮ್ಗೆ.
ಹಾಂ, ಟೈಮ್ ಟೈಮಿಗೆ ಮಾಡಿಕೊಡ್ತಾ ಇದ್ದಾರೆ.
ಹೌದು.
ಹಾಂ, ಯಾರು ಏನು ಬೇಜಾರು ಮಾಡ್ಕೊಂಡು ಯಾರ ಮೇಲೂ ಇದಿಲ್ಲ, ಒಳ್ಳೆ ಇದಾಗಿ ಮಾಡಿಕೊಡ್ತಾರೆ ಕೆಲಸ, ತೊಂದರೆ ಇಲ್ಲ.
ಹ್ಞೂ ಸೊ ಈ ಥರ ಇರುತ್ತೆ ವರ್ಕು, ಬರ್ಬೋದು. ಸೊ ಒಂದ್ಸಲಿ ನೀವೇನಾದರೂ ಜಮೀನ ನೋಡಬೇಕು, ಇವ್ರು ಕೆಲಸ ಮಾಡಿರೋದನ್ನ ಏನಾದ್ರು ನೋಡಬೇಕು ಅಂತಂದರೆ ಖಂಡಿತ ಬರ್ಬೋದು. ಬರೀ ಇಲ್ಲೇ ಅಲ್ಲದೆ ನಿಮಗೆ ಆಲ್ ಓವರ್ ಕರ್ನಾಟಕ ಎಲ್ಲೇ ಇದ್ರೂ ನಿಮಗೆ ಮಾಡಿಕೊಡ್ತಾರೆ ವರ್ಕ್ನ. ಕಾಲ್ ಮಾಡಿ.
ಸರ್. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಅಲ್ಲಿ ನೋಡಿದ್ದು ತಂತಿ ವರ್ಕು, ಇಲ್ಲಿ ಮೆಶ್ ವರ್ಕು. ಇಲ್ಲಿ ನೋಡ್ತಾ ಇದ್ರಲ್ಲ ಡೈಮಂಡ್ ಮೆಶ್ ಯಾವ ತರ ಐತೆ ಅಂತ ಸರ್. ಇದು ಟಾಟಾ ಮೆಸ್ಸು, ಟಾಟಾ ತಂತಿ. 8 ಅಡಿ ಕಲ್ಲು, 6 ಅಡಿ ಮೆಶ್ಶು, 4 ಲೇಯರ್ ತಂತಿ ಬಂದೈತೆ. 8 ಕಲ್ಗೆ 2 ಸಪೋರ್ಟ್ ಕಲ್ಲು ಕೊಡ್ತೀವಿ. ಟೈಟು ಈ ಕಡೆ ಟೈಟು ಎಲ್ಲ ಕಲ್ ಮೇಲೆ ನಿಂತಿರುತ್ತೆ ಅಂತ ಆ ಉದ್ದೇಶದಲ್ಲಿ ಕೊಡ್ತೀವಿ ಇದು ತಂತಿನ. ಮೆಶ್ ನೋಡಿ ಇಲ್ಲಿ ಯಾವ ಥರ ಟೈಟಲ್ ಐತೆ ಅಂತ. ಈ ಥರ ಟೈಟ್ ಮಾಡೋದ್ರಿಂದ ಓನರ್ಗೂ ಖುಷಿ ಆಗುತ್ತೆ. ಇವಾಗ ಒಂದು ನಾಯಿನೇ ಆಗಲಿ, ಒಂದು ಕುರಿನೇ ಆಗಲಿ, ಒಂದು ದನನೇ ಆಗಲಿ, ಒಬ್ಬ ಮನುಷ್ಯರೇ ಆಗಲಿ, ಯಾರು ಬರೋಕ್ಕಾಗಲ್ಲ. ತೋಟದಲ್ಲಿ ಯಾರು ಒಬ್ಬರೂ ಇಲ್ಲ. ಇವಾಗ ಸೇಫ್ಟಿ ಒಂದು 30ರಿಂದ 40 ವರ್ಷ ಸೇಫ್ಟಿ ಇರುತ್ತೆ. ಒಂದು ಸೆಕ್ಯೂರಿಟಿ ತರ 24 ಅವರ್ ಕೆಲಸ ಮಾಡ್ತಾ ಇರುತ್ತೆ ಸರ್. ಇಲ್ಲಿ ನೋಡ್ತಾ ಇದ್ರಲ್ಲ ಕಲ್ಲು ಯಾವ ತರ ಟೈಟಲ್ ಐತೆ ಅಂತ. ನಾನು ಒಬ್ಬಲ್ಲ ಇನ್ನೂ ಒಂದು ಇಬ್ಬರು ಸೇರ್ಕೊಂಡು ಅಲ್ಲಾಡ್ಸಿದ್ರು ಫುಲ್ ಟೈಟ್ ಇರುತ್ತೆ ಕಲ್ಲು. ಆಮೇಲೆ ಇನ್ನು ಮೆಶ್ ನೋಡಿ ಯಾವ ಥರ ಫುಲ್ ಟೈಟಲ್ ಐತೆ ಅಂತ. ಈ ಥರ ಸೇಫ್ಟಿ ಇದ್ರೆ ಪ್ರತಿಯೊಬ್ಬರು ಓನರ್ಗೂ ಖುಷಿ ಆಗುತ್ತೆ ಸರ್. ನಮ್ಮಲ್ಲಿ ಯಾವ ಯಾವ ಥರ ಕಲ್ಲು ಸಿಗುತ್ತೆ ಅಂದ್ರೆ 6 ಅಡಿ ಕಲ್ಲು, 7 ಅಡಿ ಕಲ್ಲು, 8 ಅಡಿ ಕಲ್ಲು ಗಂಟು ಸಿಗುತ್ತೆ. ತಂತಿ, ಮೆಶ್ಶು, ಕಾಂಪೌಂಡ್ ವಾಲು ನನ್ನಷ್ಟು ಕಮ್ಮಿ ಬೆಲೆಯಲ್ಲಿ ಯಾರು ಮಾಡ್ಕೊಡಲ್ಲ ಸರ್ ವರ್ಕ್ನ. ಇನ್ನೊಂದು ನಮ್ಮ ಹತ್ರ 3 ಬ್ಯಾಚ್ ಹುಡುಗರವ್ರೆ. ಬ್ಯಾಚ್ ಹೆಂಗೆ ಅಂದ್ರೆ ನಾವು ಒಂದು ಸತಿ ಓನರು ನಮಗೆ ಜಾಗ ತೋರಿಸ್ಬಿಟ್ಟು ಹೋದ್ರೆ ಕೆಲಸ ಮುಗಿಯೋ ಗಂಟು ಓನರ್ ಬರೋದು ಬೇಡ. ನಾವೇ ನಿಂತು ಖುದ್ದಾಗಿ ಕೆಲಸ ಮಾಡಿ ನಮ್ಮ ಹುಡುಗರೇ ಫೋನ್ ಮಾಡ್ತಾರೆ ಓನರ್ಗೆ, ಸರ್ ಕೆಲಸ ಮುಗ್ದೈತೆ ಬನ್ನಿ ಅಂತ. ಆ ಥರದಲ್ಲಿ ನಾವು ಕೆಲಸ ಮಾಡ್ಕೊಡ್ತಾ ಇದ್ದೀವಿ ಸರ್. ಇನ್ನೊಂದು ಈ ಶಾರ್ಪ್ನೆಸ್ ಏನಕ್ಕೆ ಅಂದ್ರೆ, ಈ ಶಾರ್ಪ್ನೆಸ್ ಇರೋದ್ರಿಂದ ಮೇಲೆ ಯಾರೇ ಹತ್ತಕ್ಕೆ ಆಗ್ಲಿ ಬರೋದೇ ಆಗ್ಲಿ ಆಗಲ್ಲ ಈ ಶಾರ್ಪ್ನೆಸ್ ಇಂದ. ಅದರಿಂದ ಇನ್ನೊಂದು ಶಾರ್ಪ್ನೆಸ್ ಇಲ್ಲದೆ ಇರೋ ಥರನೂ ಬರುತ್ತೆ, ಅದು ಹಾಕ್ಸ್ಕೊಂಡ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಇದು ಶಾರ್ಪ್ನೆಸ್ ಬೆಸ್ಟ್. ಟಾಟಾ ಮೆಶ್ ಹಾಕ್ಸ್ಕೊಂಡ್ರೆ ಫುಲ್ ಉತ್ತಮ ಸರ್. ಕಸ್ಟಮರ್ ಯಾವ ಥರ ಕೇಳ್ತಾರೋ ಆ ಥರ ಕಾಸ್ಟಲ್ಲಿ ಮೆಶ್ಗಳು ಬರುತ್ತೆ. ತಂತಿ ಆದರೆ 6 ಲೇಯರ್ ತಂತಿ ಬರುತ್ತೆ, ಅದಕ್ಕೆ ಒಂದು ರೇಟ್ ಇರುತ್ತೆ. ಮೆಶ್ಶು ಅವರು ಯಾವ ಗೇಜ್ ಕೇಳ್ತಾರೋ ಆ ಗೇಜಲ್ಲಿ ವರ್ಕ್ ಮಾಡ್ಕೊಡ್ತೀವಿ ಸರ್. ಇಲ್ಲಿ ನೋಡ್ತಾ ಇದ್ರಲ್ಲ ಕಾಂಪೌಂಡ್ ವಾಲ್ ಯಾವ ಥರ ಐತೆ ಅಂತ. ಇದು 10 ಅಡಿ ಕಾಂಪೌಂಡ್ ವಾಲ್ ಐತೆ ಸರ್. ಫ್ರಂಟಲ್ಲಿ ಕಾಂಪೌಂಡ್ ವಾಲ್ ಇರಲಿ ಅಂತ ಹಾಕ್ಸ್ಕೊಂಡ್ರು. ಇವಾಗ ಸುತ್ತು ನಾವು ಫೆನ್ಸಿಂಗ್ ಹಾಕಿದ್ವಿ, ಫ್ರಂಟಲ್ಲಿ ಕಾಂಪೌಂಡ್ ವಾಲು ಗೇಟ್ ಹಾಕ್ಸ್ಕೊಂಡ್ರೆ ಇವಾಗ ಅವ್ರ ಓನರ್ ಬಂದು ಓಪನ್ ಮಾಡಿರೋದಕ್ಕೆ ನಾವು ಒಳಗೆ ಹೋಗಿದ್ವಿ, ಇಲ್ಲಾಂದ್ರೆ ನಾವು ಒಳಗೆ ಹೋಗಕ್ಕಾಯ್ತಾ ಇರಲ್ಲ. ಆ ಥರ ಸೆಕ್ಯೂರಿಟಿ ಇರುತ್ತೆ. ಈ ಥರ ರೈತರು ಮಾಡಿಸ್ಕೊಂಡ್ರೆ ಫುಲ್ಲು ಹೆಲ್ಪ್ಫುಲ್ ಆಗುತ್ತೆ ರೈತರಿಗೆ. ಅವ್ರಿಲ್ಲ ಅಂದ್ರೂ ಸೆಕ್ಯೂರಿಟಿ ತರ ವರ್ಕ್ ಮಾಡ್ತಾ ಇರುತ್ತೆ. ಒಬ್ಬ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತಾರೆ, ಏನೋ ಒಂದು ಬೆಳೆ ಬೆಳೆದಿರ್ತಾರೆ. ಇವಾಗ ತೆಂಗು ಹಾಕವ್ರೆ, ಇನ್ನೊಂದ್ 2 ವರ್ಷ ಹೋದ್ರೆ ಫಲ ಬಿಡ್ತದೆ, ಇಳುವರಿ ಬರುತ್ತೆ. ತೆಂಗೆ ಆಗ್ಲಿ ಎಳ್ನೀರೇ ಆಗ್ಲಿ ಎಲ್ಲ. ಅದಕ್ಕೋಸ್ಕರ ಫೆನ್ಸಿಂಗ್ ಹಾಕ್ಸ್ಕೊಂಡ್ರೆ ಉತ್ತಮ ಸರ್ ನಮ್ಮ ರೈತರು. ಅತಿ ಕಮ್ಮಿ ಬೆಲೆಯಲ್ಲಿ, ನನ್ನಷ್ಟು ಕಮ್ಮಿ ಬೆಲೆಯಲ್ಲಿ ಯಾರು ಮಾಡ್ಕೊಳ್ಳಲ್ಲ ಸರ್. ಒಂದು ಸತಿ ಕಾಲ್ ಮಾಡಿದ್ರೆ ನನಗೆ ಅವ್ರು ಬೇರೆಯವ್ರು ಕಾಲೇ ಮಾಡಬಾರ್ದು, ಆ ಥರ ಕೊಟೇಶನ್ ಕೊಡ್ತೀನಿ ನಾನು. ಖುದ್ದಾಗಿ ನಾನೇ ಹೋಗಿ ಪ್ರತಿಯೊಂದು ಜಾಗದಲ್ಲಿ ಹೋಗಿ ನಿಂತು ಅಳತೆ ಮಾಡಿ ಇಷ್ಟಾಗುತ್ತೆ ಇಷ್ಟು ಬೀಳುತ್ತೆ ಅಮೌಂಟು ಅಂತ ಹೇಳಿ ಕೆಲಸ ಮಾಡ್ಕೊಡ್ತೀನಿ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ನಾನು ನಿಂತು ಇಲ್ಲಿ ನೋಡ್ತಾ ಇದ್ದೀನಲ್ಲ ಕಣ್ಣಾರೆ, ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಕಾಂಪೌಂಡ್ ವಾಲಿಂದ ಹಿಡಿದು ನಿಮಗೆ ಮೆಸ್ ವರ್ಕಿಂದ ಮತ್ತು ಇದು ಹೇಳಿದರೆ ಡೈಮಂಡ್ ಕಟ್ ಮೆಸ್ಸು ಅಂತ ಹೇಳಿದ್ರು, ತುಂಬ ಟೈಟಾಗೇ ಮಾಡಿಕೊಟ್ರೆ ಕೆಲಸ ಮಾತ್ರ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತೀನಿ.
ಡೈಮಂಡ್ ಮೆಶ್ಶು ತಂತಿ.
ಮದ್ದೂರು ಕಡೆಯವರು ಸುಮಾರು ಜನ ಮದ್ದೂರಲ್ಲಿ ಎಲ್ಲಾದರೂ ನೀವು ಏನಾದ್ರು ಮಾಡಿಸ್ತಾ ಇದ್ದೀರ ಅಂತ ಹೇಳಿದ್ರೆ ಫಸ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ರವಿ ಅವ್ರನ್ನ. ಬೇಕಾದ್ರೆ ನೀವು 2-3 ಕಡೆ ವಿಚಾರಿಸಿ ನೋಡಿ, ಸೊ ಬೇರೆ ಕಡೆ ಕೊಟೇಶನ್ ತೊಗೊಂಡು ನೋಡಿ, ಸೊ ಇವ್ರ ಹತ್ರ ಒಂದ್ಸಲ ಕೊಟೇಶನ್ ತೊಗೊಂಡು ನೋಡಿ. ನಿಮಗೆ ಬರೀ ಕೊಟೇಶನ್ ಅಲ್ಲದೆ ನಿಮಗೆ ವರ್ಕ್ ಮಾಡುವಾಗ ಓನರ್ಗಳು ಬರಬೇಕು ಅನ್ನೋದೇನಿಲ್ಲ. ಜಸ್ಟ್ ನೀವು ವರ್ಕ್ ಹೇಗೆ ನಡೀತಾ ಇದೆ ಜಸ್ಟ್ WhatsApp ಮಾಡಿಬಿಡ್ತಾರೆ, ಸರ್ ಇವತ್ತಿನ ಈ ಕೆಲಸ ಆಗಿದೆ ಅಂದ್ಬಿಟ್ಟು ನಿಮಗೆ WhatsApp ಮಾಡ್ತಾರೆ.
ಹೌದು, ಹಾಂ
ನೀವು ಅದನ್ನು ನೋಡಿಕೊಂಡೇ ಬರ್ಬೋದು. ಯಾಕಂದರೆ ದೂರ ಇರ್ತೀರ, ಸೊ ಬರೋಕ್ಕಾಗಲ್ಲ ಅಂತ ಬಂದಾಗ WhatsApp ಮುಖಾಂತರ ನಿಮಗೆ ಎಷ್ಟು ಕೆಲಸ ಏನು ನಡೀತಿದೆ ಅಂತ ಕಳಿಸ್ಕೊಡ್ತಾರೆ. ಬರೀ ನಿಮಗೆ ಆಲ್ರೆಡಿ ಹೇಳಿದ್ದಾರೆ. ಸೊ ಇಲ್ಲೂ ನೋಡ್ತಿರ್ಬೋದು, 10 ಅಡಿವರೆಗೂ ಮಾಡಿದ್ದಾರೆ, ಯಾರು ಹೊರಗಡೆ ಹೋಗೋಕ್ಕಾಗಲ್ಲ.
10 ಅಡಿ ಐತೆ ಸರ್ ಹೈಟ್. ಹಾಂ
ಅಲ್ಲೂ ಅಷ್ಟೇ ಮೆಸ್ ವರ್ಕ್ ಅಲ್ಲೂ ಮಾಡಿದ್ದಾರೆ, fencing work ಅದು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸರ್ ನಿಮ್ಮದು ಡೈರೆಕ್ಟ್ ಕಾಂಟ್ಯಾಕ್ಟ್ ನಂಬರ್ ಕೊಟ್ಬಿಟ್ಟಿರ್ತೀನಿ ಸ್ಕ್ರೀನ್ ಮೇಲೆ.
ಹಾಂ ಸರ್,
ಓಕೆ, ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡ್ಕೊಂಬರ್ತಾರೆ. ಸೊ ಅವ್ರದ್ದು ಏನಿದೆಯೋ ನೀವು ಕೊಟೇಶನ್ ಕೊಟ್ಟು ಕಳಿಸಿ ಅವ್ರಿಗೆ, ಸರಿನಾ?
ಹೌದು ಖಂಡಿತ ಮಾಡ್ತೀನಿ ಸರ್. ಹಾಂ
ನೀವೇನಾದರೂ ಇವಾಗ ಜಮೀನು ಏನಾದರೂ ವಿಸಿಟ್ ಮಾಡ್ತೀರಾ ಕಾಂಟ್ಯಾಕ್ಟ್ ಮಾಡಾದ್ಮೇಲೆ ಒಂದ್ಸರಿ?
ಹೌದು ಹೌದು, ವಿಸಿಟ್ ಮಾಡ್ತೀವಿ ಸರ್. ನಾವು ವಿಸಿಟ್ ಮಾಡಿ ಅಳತೆ ಮಾಡಿ ಇಷ್ಟು ಕಲ್ಲು ಬೀಳುತ್ತೆ ಅಂತ ಹೇಳಿದ್ಮೇಲೆ ಅವ್ರು ಓಕೆ ಅಂದರೆ ಹೋಗಿ ಕೆಲಸ ಸ್ಟಾರ್ಟ್ ಮಾಡ್ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಸ್ಟಾರ್ಟ್ ಮಾಡಿ. ಇವಾಗ ನೀವು ಲೇಬರ್ಸ್ನ ಕರ್ಕೊಂಡು ಹೋಗ್ತಿರಲ್ಲ, ವರ್ಕರ್ಸ್ನ, ಅವ್ರದ್ದೆಲ್ಲ ಊಟದ್ದು ತಿಂಡಿದ್ದು ಅದೆಲ್ಲ ಹಿಂಗೆ ಹೇಗೆ?
ಹಾಂ ಹೌದು ಸರ್, ಹೌದು ಸರ್. ಹಾಂ ಸರ್, ಪ್ರತಿಯೊಂದು ಎನಿವನ್ನು ನಮ್ಮದೇ ಇರುತ್ತೆ.
ಓನ್ ಓನರ್ಗೆ ಏನು ಏನು ಹ್ಞೂ
ಊಟನೇ ಏನೂ ಇರಲ್ಲ. ಏನಾದರೂ ಮಳೆ ಗಿಳೆ ಬರೋ ಥರ ಇರುತ್ತೆ, ಅವಾಗ ಒಂದು ರೂಮ್ ಕೇಳ್ತೀವಿ ಹುಡುಗ್ರಿಗೋಸ್ಕರ.
ಹ್ಞೂ ಒಂದು ರೂಮ್ ಮಾಡಿಕೊಡೋದು.
ಹಾಂ, ಒಂದು ರೂಮ್ ಮಾಡಿಕೊಟ್ರೆ ಕೆಲಸ ಮುಗಿಯೋಷ್ಟಲ್ಲಿ, ಕೆಲಸ ಮುಗಿಯೋಗಂಟು ಅಲ್ಲೇ ಇರ್ತಾರೆ ಹುಡುಗರು.
ಓಕೆ. ಹ್ಞೂ ಸರಿ.
ಕೆಲಸ ಮುಗಿಸಿ ಜಮೀನಿಂದ ಈಚೆಗೆ ಬರ್ತೀವಿ, ಆ ಥರ ಇರುತ್ತೆ.
ಓಕೆ, ಇದು ನೋಡಿದ್ವಲ್ಲ, ಇದು ಎಷ್ಟು ಎಕರೆಯಲ್ಲಿ ಮಾಡಿದ್ದಾರೆ ಇವಾಗ?
ಹಾಂ ಸರ್. ಸರ್, ಇದು 5.5 ಎಕರೆ ಐತೆ ಸರ್. 5.5 ಎಕರೆ.
5.5 ಎಕರೆ. ಸೂಪರ್. 5.5 ಎಕರೆಯಲ್ಲಿ ಕೆಲಸ ಮಾಡಿಕೊಟ್ಟಿದ್ದಾರೆ.
ಹಾಂ, ಹೌದು ಸರ್.
ಎಷ್ಟು ದಿನ ಹಿಡೀತಿದ್ದು ಮಾಡ್ಕೊಡೋದಕ್ಕೆ?
ಸರ್, ಇದು ಬಂದು 5.5 ದಿನ ಏನೋ ಹಿಡ್ದೈತೆ.
ಸೊ ನೋಡಿ, ಈ ಥರ ವರ್ಕ್, ಯಾಕಂದರೆ ಲೇಬರ್ ಜನ ಅವರು ಹೇಳಿದ್ರು ಆಗಲೇ ನಿಮಗೆ 3 ಬ್ಯಾಚು ಇರೋದ್ರಿಂದ ನಿಮಗೆ ಈಸಿ ಆಗುತ್ತೆ.
ಹಾಂ, ಹೌದು ಸರ್.
ಬರೀ ಒಂದು ಕಡೆ ನಡೀತಿದೆ ಅಂತ ಅಲ್ಲ, ಸುಮಾರು ಜನ ಹುಡುಗರ್ಸ್ ಇದ್ದಾರೆ, ವರ್ಕರ್ಸ್ ಇದ್ದಾರೆ. ಬರೀ ಮದ್ದೂರು ಅಲ್ಲದೆ ನಿಮಗೆ ಎಲ್ಲಾದರೂ ಇರಲಿ, ಬೆಂಗಳೂರು ಆಗಿರಲಿ, ಚನ್ನಪಟ್ಟಣ ಆಗಿರಲಿ, ತುಮಕೂರು ಆಗಿರಲಿ, ಹುಬ್ಳಿ ಆಗಿರಲಿ, ಎಲ್ಲಿದ್ರೂ ಮಾಡಿಕೊಡ್ತಾರೆ.
ಎಲ್ಲ ಸೈಡ್ ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದರೂ ಮಾಡಿಕೊಡ್ತೀವಿ ಸರ್.
ಎಲ್ಲಿದ್ರೂ ಮಾಡಿಕೊಡ್ತಾರೆ. ನೀವು ಜಸ್ಟ್ ಕಾಲ್ ಮಾಡಬೇಕು, ಕೇಳಬೇಕು, ಕೊಟೇಶನ್ ತೊಗೋಬೇಕು. ಇವ್ರದ್ದು ರವಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ ವೀಕ್ಷಕರೇ. ಸೊ ಕಾಲ್ ಮಾಡಿ. Karunada AJ YouTube channel ನೋಡ್ಕೊಂಡು ಸರ್ ಕಾಲ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಇನ್ನೂ ಬೆಸ್ಟ್ ಕೊಟೇಶನ್ ಮಾಡಿಕೊಡ್ತಾರೆ, ಪ್ರೈಸಲ್ಲಿ
ಹಾಂ, ಒಂದು 10 ರೂಪಾಯಿ ಕಮ್ಮಿ ಆದರೂ ಮಾಡಿಕೊಡ್ತೀನಿ ಸರ್ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ.
ಮಾಡಿಕೊಡ್ತಾರೆ. ಬಟ್ ಏನಂದರೆ ನೀವು ಕೊಡೋ ದುಡ್ಡು ಮಾತ್ರ ಇರಲ್ಲ, ಮಾಡಿಕೊಟ್ಟಿರೋ ಕೆಲಸ ಮಾತ್ರ ಶಾಶ್ವತ ಉಳಿಯುತ್ತೆ ಅಂತ ಹೇಳ್ತೀನಿ. ಸೊ ಕಾಲ್ ಮಾಡಿ ವೀಕ್ಷಕರೇ. Thank you, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೆ.
Thank you sir.
Thank you.